ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, life book Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ Koppal ಜಿಲ್ಲಾ ಕುಷ್ಟಗಿ ತಾಲೂಕಿನಲ್ಲಿದ್ದೀನಿ. ಇಲ್ಲಿ ಬಾಲಾಜಿ ಬುಕ್ ಹೌಸ್ ಅಂತಕ್ಕಂತಹ ಒಂದು ಸೆಂಟರ್ಗೆ ಬಂದಿದ್ದೀನಿ. ಇಲ್ಲಿ ಹೋಲ್ಸೇಲ್ ಆಗಿಯೂ ಕೂಡ ಪುಸ್ತಕಗಳನ್ನ, ಬೇರೆ ಬೇರೆ ವಸ್ತುಗಳನ್ನು ಕೂಡ ಇಲ್ಲಿ ಕೊಡಲಾಗ್ತದೆ ಅಂತ ಅಂಗಡಿಗೆ ಬಂದಿದ್ದೀನಿ. ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಆ ಮಾಲೀಕರನ್ನ ಮಾತಾಡಿಸಿ ಹೆಚ್ಚಿನ ಮಾಹಿತಿ ಪಡ್ಕೊಳ್ಳೋಣ. ಬನ್ನಿ ವೀಕ್ಷಕರೇ, life book Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ ಸರ್, ನಮಸ್ಕಾರ.
ಸರ್ ನಮಸ್ತೆ ಸರ್.
ಓಕೆ ಸರ್,
ಬರ್ರಿ ಸರ್, welcome sir.
Sir, ತಮ್ಮ ಅಂಗಡಿ ಮತ್ತು ತಮ್ಮ ಪರಿಚಯ ಮಾಡಿಕೊಡ್ರಿ.
ಸರ್, ನಮ್ಮ ಹೆಸರು ಅಶೋಕ್ ರೆಡ್ಡಿ ಅಂತೇಳಿ, Balaji book house and general stores ಮಾಲಕರು ನಾವು.
ಹಾಂ ಹಾಂ
ನಮ್ಮ ಅಂಗಡಿ ವಿಶೇಷ ಏನಂತ ಸರ್, ಇಲ್ಲಿ ಹೋಲ್ಸೇಲ್ ಸಿಗುತ್ತೆ, ರಿಟೇಲ್ ಸಿಗುತ್ತೆ.
ಹ್ಞೂ
ಅಗದಿ ಯೋಗ್ಯ ಬೆಲೆಯಲ್ಲಿ ಎಲ್ಲ ಐಟಮ್ಗಳು ಸಿಗ್ತವೆ ಸರ್ ಇಲ್ಲಿ.
ಹ್ಞೂ ಹ್ಞೂ
ಅಂದರೆ ಶಾಲೆಗೆ ಬೇಕಾಗಿರ್ತಕ್ಕಂಥ, ಮನೆಗೆ ಬೇಕಾಗಿರ್ತಕ್ಕ ಗೃಹೋಪಯೋಗಗಳಿರ್ಬೋದು, ಆಮೇಲೆ ಇದು ಕಂಪ್ಯೂಟರ್ ಶಾಪಿಗೆ ಏನು ಮಾಡಿದಾರಲ್ಲ ಸರ್ ಹಳ್ಳಿ ಕಡೆ ಎಲ್ಲ, ಅವರಿಗೆಲ್ಲ ಹೋಲ್ಸೇಲ್ ಎಲ್ಲ ಸಿಗುತ್ತೆ ಸರ್.
ಹ್ಞೂ ಹ್ಞೂ
ಆಮೇಲೆ ಇಲ್ಲಿದ್ದವ್ರಿಗೆಲ್ಲ ಹೋಲ್ಸೇಲ್ ನೀಡಲ್ಲೇ ನಾವು ಐಟಮ್ ಕೊಡ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ನಮ್ಮಲ್ಲಿ ಅಂದರೆ ಎಲ್ಲ ಥರದ್ದು ಸಿಗುತ್ತೆ ಸರ್. ಈಗ ಪೆನ್ ಅಂತ ಹಿಡಿದು ಈಗ ಇಲ್ಲಿ ಸರ್, ಈಗ ಕೀ ಪತ್ತ ಇದೆ ಸರ್, ಇದು ಲಾಕಿ ಒಂದು ಯೋಗ್ಯ ದರದಲ್ಲಿ ಸಿಗುತ್ತೆ ಸರ್ ಎಲ್ಲ.
ಬರ್ರಿ. ಹ್ಞೂ
ಇಲ್ಲಿ ಬಾಕ್ಸ್ ಫೈಲ್ ಆಗ್ಬೋದು, ಬಲ್ಬ್ಸ್ ಮತ್ತು ಇವು ಕಾಟ್ರೇಜ್ ಎಲ್ಲ ಸಿಗ್ತವೆ ಸರ್ ನಮ್ಮಲ್ಲಿ, ಕಾಟ್ರೇಜ್ ಎಲ್ಲ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅದೇ ರೀತಿಯಾಗಿ ಅಂತ ಇವೆಲ್ಲವು ಫ್ಲಾಸ್ಕು ಮತ್ತು ಆಮೇಲೆ ಇವುದೇನು ಸ್ಟೇಷ್ನರಿ ಏನು ರಿಲೇಟೆಡ್ ಸ್ಟೇಷ್ನರಿ ಎಲ್ಲ ಸಿಗ್ತಾವೆ ರೀ.
ಹ್ಞೂ ಹ್ಞೂ
ಆಮೇಲೆ ಇವೆಲ್ಲ ಫಿನೈಲ್ ಐಟಮ್ಮು ಮತ್ತು ಇವೆಲ್ಲ ಪ್ಲಾಸ್ಟಿಕ್ ಐಟಮ್ಸ್ ಎಲ್ಲ ಸಿಗ್ತವೆ ಸರ್. ಇದು ಅಪ್ಸರಾ ಪೆನ್ಸಿಲ್ ಸರ್, ಇದು MRP 60 ರೂಪಾಯಿ ಇದೆ ಸರ್.
ಹ್ಞೂ
ಬೇರೆ ಕಡೆ ತೊಗೊಂಡ್ರೆ 60 ರೂಪಾಯಿ ಕೊಡ್ತಾರೆ, ನಾವು ನಿಮ್ಗೆ 50 ರೂಪಾಯಿ ಕೊಡ್ತಾ ಇದ್ದೀವಿ.
ಹ್ಞೂ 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 ಎಷ್ಟು ಪೀಸ್ ಇರ್ತವೆ ಅದ್ರಾಗೆ?
10 ರೂಪಾಯಿ ಡಿಸ್ಕೌಂಟ್ ಮಾಡಿ. ಇದ್ರಾಗ 10 ಪೀಸ್ ಇರ್ತವೆ ಸರ್, ಒಂದು ಪೀಸ್ಗೆ 5 ರೂಪಾಯಿ.
ಹ್ಞೂ ಹ್ಞೂ ಹ್ಞೂ
ಇದು MRP 7 ರೂಪಾಯಿ ಇದೆ ಸರ್, ನಾನು 5 ರೂಪಾಯಿ ಕೊಡ್ತಾ ಇದ್ದೀನಿ, ಅಂದರೆ 5 ರೂಪಾಯಿ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಇದು ನಟರಾಜ ಪೆನ್ಸಿಲ್ ಇದೆ ಸರ್, ಇದು MRP 50 ರೂಪಾಯಿ ಇದೆ ಸರ್, ನಾನು 40 ರೂಪಾಯಿ ಕೊಡ್ತಾ ಇದ್ದೀನಿ.
ಹ್ಞೂ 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 ಹ್ಞೂ
ಹೋಲ್ಸೇಲ್ ತೊಗೊಂಡ್ರೆ 35 ರೂಪಾಯಿ ಕೊಡ್ತಾ ಇದ್ದೀನಿ ಸರ್. ಅಂದರೆ ಈ ಥರ ಇರುತ್ತೆ. ಇದು ಜಾಮಿಟ್ರಿ ಬಾಕ್ಸ್ ಸರ್, ಎಲ್ಲದಕ್ಕೂ 25% ಡಿಸ್ಕೌಂಟ್ ಸರ್. ಕ್ಲಾಸ್ಮೇಟ್ ಏನು ನಮ್ಮಲ್ಲಿ ಏನಿದೆ, ಕ್ಲಾಸ್ಮೇಟ್ ನೋಟ್ಬುಕ್ ಆಗಿರ್ಬೋದು, ಜಾಮಿಟ್ರಿ ಬಾಕ್ಸ್ ಎಲ್ಲದಕ್ಕೂ 25% ಡಿಸ್ಕೌಂಟ್ ಕೊಡ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಎಕ್ಸಾಂಪಲ್ ಈಗ 1000 ರೂಪಾಯಿ ಬಿಲ್ ಆಯ್ತಂದರೆ 750 ರೂಪಾಯಿ ಅಷ್ಟೇ ಕೊಡೋದು ಸರ್ ಕಸ್ಟಮರ್ಸ್.
ಹ್ಞೂ
1000 ರೂಪಾಯಿನ ಕೊಡೋದಿಲ್ಲ, 25% ಡಿಸ್ಕೌಂಟ್ ಮಾಡೇ ಕೊಡೋದು ಸರ್ ಕಡೆ.
ಹ್ಞೂ ಹ್ಞೂ
ಅಂದರೆ ಬೇರೆ ಕಡೆ ಕಂಪೇರ್ ಮಾಡಿದ್ರೆ ಈ ರೇಟ್ ಇಲ್ಲೇ ಉತ್ತಮ ಅಂತ ಹೇಳ್ಬೋದು ಸರ್.
ಹ್ಞೂ ಹ್ಞೂ
ಅವರೇ ಬಂದು ಬೇಕಾದ್ರೆ ನೋಡಿಂದ ಆಮೇಲೆ ಅವ್ರೇನು ಕಸ್ಟಮರ್ ಏನಿದೆ, ಗ್ರಾಹಕರು ಏನು ಇದು ಮಾಡ್ತಾರೆ ಅದ್ರ ಮೇಲೆ. ಈ ಎಕ್ಸಾಂಪಲ್ ಅಂದ್ರೆ ಸರ್ ಕಾರ್ಟ್ರೇಜ್ ಸರ್, ಇದು 12 ಕಾರ್ಟ್ರೇಜ್ ಸರ್, 18 ಕಾರ್ಟ್ರೇಜ್, 12 ಕಾರ್ಟ್ರೇಜ್, ನಮ್ಮ ಹತ್ರ ಎಲ್ಲ ಥರ ಕಂಫರ್ಟಬಲ್ ಕಾರ್ಟ್ರೇಜ್ ಇದೆ. ಇದ್ರ ಬೆಲೆ 500 ರೂಪಾಯಿ ಸರ್.
ಹ್ಞೂ ಹ್ಞೂ
ಅದು MRP ಇರುತ್ತೆ ಸರ್, ನಾವು ಕೊಡೋದು 500 ರೂಪಾಯಿ ಸರ್ ಕಂಫರ್ಟಬಲ್ ಬೆಲೆ ಇದು 500 ರೂಪಾಯಿ ಕಾರ್ಟ್ರೇಜ್.
ಹ್ಞೂ
ಆಮೇಲೆ ಕಂಪ್ಯೂಟರ್ಗೆ ತಕ್ಕಂತೆ ಸರ್ ಈಗ ಕೀಬೋರ್ಡ್ ಸರ್, ಡೆಲ್ ಇದೆ, ಆಮೇಲೆ ಲಾಜಿಟೆಕ್ ಇದೆ ಸರ್, ಡೆಲ್ ಕೀಬೋರ್ಡ್ ಇದೆ ಸರ್.
ಹ್ಞೂ ಹ್ಞೂ
ಇದು MRP ಭಾಳ ಇರುತ್ತೆ ಸರ್, ನಾವು MRP rate ಕೊಡೋಲ್ಲ ಸರ್. ಅದಕ್ಕೇನು ಡಿಸ್ಕೌಂಟ್ ಏನಂತ ರಿಲೇಟೆಡ್ ಈಗ ಅವರು ಹುಬ್ಳಿ, ಗದಗು ಎಲ್ಲಾದರೂ ರೇಟ್ ಎನ್ಕ್ವೈರಿ ಮಾಡಿ ಬರಲ್ಲ ಸರ್, ಅದಕ್ಕೆ ಅದ್ರ ತಕ್ಕಂಥ ರೇಟ್ ನಾವು ಕೊಡ್ತೀವಿ ಸರ್ ಇಲ್ಲಿ.
ಹ್ಞೂ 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 ಏನು ಬೀಳುತ್ತೆ ರೇಟ್ ಇದು?
ಇದಾಯ್ತು ಸರ್. ಇದು ರೇಟ್ ಬಂದ್ಬಿಟ್ಟು ಸರ್ ಇದು 2,500 ರೂಪಾಯಿ ಇದೆ ಸರ್. ಇದು ನಾನು ಕೊಡೋದು 1500 ರೂಪಾಯಿ ಕೊಡ್ತೀನಿ ವೈರ್ಲೆಸ್ ಸರ್, 1500 ರೂಪಾಯಿ ಕೊಡ್ತೀನಿ ಸರ್ ಹೋಲ್ಸೇಲಲ್ಲಿ, 2,500 ರೂಪಾಯಿ.
ಹ್ಞೂ ಹ್ಞೂ ವೈರ್ಲೆಸ್ಸು. ಹ್ಞೂ ಮತ್ತೆ
ಸರ್ ಇವೆಲ್ಲ ಕ್ಯಾಶಿಯೋ ಕ್ಯಾಲ್ಕುಲೇಟರ್ ಇದೆ ಸರ್.
ಹಾಂ
ಕ್ಯಾಶಿಯೋ ಏನಂತಂದ್ರೆ ಸರ್, ಇದು MRP ಮೇಲೆ ಎಲ್ಲ ಕಡೆ 7-5% ಡಿಸ್ಕೌಂಟ್ ಕೊಡ್ತಾರೆ ಸರ್.
ಹ್ಞೂ
ನಾನು ಡೈರೆಕ್ಟು 12% ಡಿಸ್ಕೌಂಟ್ ಕೊಡ್ತೀನಿ ಸರ್ MRP ಮೇಲೆ.
ಹ್ಞೂ
ಕ್ಯಾಶು 3 ವರ್ಷ ವ್ಯಾರಂಟಿನೇ ಇದೆ ಸರ್.
ಹ್ಞೂ ಗ್ಯಾರಂಟಿ ಇಲ್ಲ.
3 ವರ್ಷ ಏನಾದರೂ ಪೀಸ್ ಟು ಪೀಸ್ ನಾನು ಗ್ಯಾರಂಟಿ ಕೊಡ್ತೀನಿ. 3 ವರ್ಷ ವ್ಯಾರಂಟಿ ಇಲ್ಲ ಸರ್, ಗ್ಯಾರಂಟಿ ಇಲ್ಲ, ವ್ಯಾರಂಟಿ ಇದೆ ಸರ್.
ಹಾಂ, ವ್ಯಾರಂಟಿ ಇದೆ.
ಆಕಸ್ಮಿಕವಾಗಿ ಏನಾರ ಇದೇ ಆಯ್ತಂದ್ರೆ ಪೀಸ್ ಟು ಪೀಸ್ ಚೇಂಜ್ ಮಾಡಿಕೊಡ್ತೀವಿ ಸರ್.
ಹ್ಞೂ ಹ್ಞೂ
ರಿಪೇರಿ ಮಾಡ್ಸೋಕೆ ಒಂದು 2 ದಿನ ಟೈಮ್ ಇರುತ್ತೆ ಸರ್. ಸರ್ವಿಸ್ ಸೆಂಟರ್ ಇದ್ದಾವೆ, ಅಲ್ಲೇ ಹೋಗ್ಬೇಕು ಸರ್.
ಹ್ಞೂ ಏನು ರೇಟ್ ಬೀಳುತ್ತಿದ್ದು?
ಇದು ಬಂದ್ಬಿಟ್ಟು ಸರ್ ರೇಟು ಸರ್ 975 ರೂಪಾಯಿ ಇದೆ ಸರ್.
ಹ್ಞೂ
ಅದ್ರಾಗ 12% ಡಿಸ್ಕೌಂಟ್ ಕಳೆದ್ರೆ ಡಿಸ್ಕೌಂಟ್ ರೇಟ್ ಸಿಗುತ್ತೆ ಸರ್ ನಿಮ್ಗೆ.
ಓಕೆ.
ಹಾಂ ಸರ್, ಅಪ್ರಾಕ್ಸಿಮೇಟ್ ಒಂದು 700 ಹಿಂಗೆಲ್ಲ ಆಗುತ್ತೆ. ಇದಾಗುತ್ತೆ, ಕ್ಯಾಲ್ಕುಲೇಟರ್ ಎಲ್ಲ ಇದೆ ಸರ್. ಆಮೇಲೆ ಪೆನ್ಸಿಲ್ ಇದು ಸರ್ ಪೌಚು. ಈಗ ಶಾಲೆ ಮಕ್ಳಿಗೆ ಅನುಕೂಲ ಅಂತಂದ್ರೆ ಪೌಚ್ಗಳಿದೆ ಸರ್. ಅಂದರೆ ವೆರೈಟಿ ವೆರೈಟಿ 3D, ಆಮೇಲೆ ಇವೆಲ್ಲವೂ ಸೂಪರ್ ಮ್ಯಾಕ್ಟು ಸ್ವಿಚಸ್ಸು, ಮತ್ತು ಆಮೇಲೆ ಟೋಟಲಾಗಿ ಎಲ್ಲ ಇವು ಅದಾವೆ ಸರ್.
ಹ್ಞೂ
ವೆರೈಟಿ ವೆರೈಟಿ ಪೌಚ್ ಅದಾವೆ ಸರ್.
ಹ್ಞೂ ಹ್ಞೂ 150.
ಇದ್ರ ಬೆಲೆ ಸರ್ 200 ಇದೆ ಸರ್. ನಾನು ಕೊಡೋ ರೇಟ್ 150 ಸರ್, 150 ಸರ್.
ಹ್ಞೂ ಹ್ಞೂ
ಇದು ಎಲ್ಲ ಥರದ ಹುಡುಗರಿಗೆ ಏನು ಅನುಕೂಲ ಆಗುತ್ತೆ ಅಂತ ಏನು ಪೌಚ್ ಗೀಸವಲ್ಲ ಸರ್, ಅವೆಲ್ಲ ನಾವು ಒಂದು
ಗದಗಿಗೆ ಹೋದ್ರೆ ಏನು ರೇಟ್ ಬೀಳುತ್ತಾ ಅಥವಾ ಹುಬ್ಳಿಗೆ ಹೋದ್ರೆ ಏನು ರೇಟ್ ಬೀಳುತ್ತಾ, ಅದೇ ರೇಟ್ ಇಲ್ಲಿ ಬೀಳುತ್ತೆ.
ಅದೇ ರೇಟ್ ಇಲ್ಲಿ ಬರುತ್ತೆ ಸರ್. ಅವ್ರು ಬೇಕಾದ್ರೆ ಕೇಳಿ ಸರ್, ಎನ್ಕ್ವೈರಿ ಮಾಡಲಿ. ಒಂದು ಸಲ ಬಂದು ನಮ್ಮ ಅಂಗಡಿಗೆ ವಿಸಿಟ್ ಕೊಡಲಿ. ವಿಸಿಟ್ ಕೊಟ್ಟಿಂದ ಅವ್ರ ರೇಟ್ ಅವ್ರ ಮೇಲೆ ಗೊತ್ತಾಯ್ತು ಸರ್. ಇಲ್ಲಿ ನಮ್ಮೆಲ್ಲ ಹುಡುಗರು ಇರ್ತಾರೆ, ಎಲ್ಲರೂ ಇರ್ತಾರೆ.
ಹ್ಞೂ ಹ್ಞೂ
ಅಂದರೆ ಸರ್ವಿಸನ್ನು ಸ್ಪೀಡ್ ಆಗುತ್ತೆ ಸರ್. ಅಂದರೆ ಇಲ್ಲೇ ಒಂದು 4ರಿಂದ 5 ಜನ ಹುಡುಗರು ಇದ್ದಾರೆ ಸರ್ ಕೆಲಸಕ್ಕೆ.
ಹ್ಞೂ ಇದ್ರೊಳಗೆ ವರ್ಕ್ ಮಾಡೋರೆ 4 ಜನ ಕೆಲಸ ಮಾಡ್ತಾರೆ.
ಹಾಂ, ವರ್ಕ್ ಐದು ಜನ ಇದ್ದಾರೆ ಸರ್, 5 ಜನ ಇದ್ದಾರೆ ಕೆಲಸ.
ಹ್ಞೂ ಹ್ಞೂ
ಒಬ್ಬರು ಲೇಡೀಸ್ ಇದ್ದಾರೆ ಅಕೌಂಟೆಂಟು, ಅವರೆಲ್ಲ ಇದು ಮಾಡೋಕೆ ಆ ಥರ ಇದಾಗುತ್ತೆ ಸರ್.
ಓಕೆ ಸರ್.
ಇದನ್ನು ಪೌಚು ಈಗ ಒಂದು 200-300 ಇದೆಯಲ್ಲ ಸರ್, ಒಂದು 200ಗೆಲ್ಲ ಸಿಗುತ್ತೆ ಸರ್. ಇದು ಯಾವ್ದು ಬಂದಿದೆ. ಇದು ರೂಲ್ ಕವರ್ ಸರ್. ಇದು ಎಲ್ಲ ರಿಜಿಸ್ಟ್ರಿಗೆ ಹಾಕೋದು, ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಹಾಕೋದು ರೂಲ್ ಕವರ್ ಸರ್.
ಹ್ಞೂ ಹ್ಞೂ
ಇದು ಎಷ್ಟಿದೆ ಸರ್? 125 ಇದೆ ಸರ್ ರೇಟು.
ಹ್ಞೂ
ನಾನು ಕೊಡೋದು 80 ರುಪೀಸ್ ಕೊಡ್ತಾ ಇದ್ದೀನಿ ಸರ್.
ಆಯ್ತು ಸರ್, ಆಯ್ತು ಬಂದು.
ಸರ್ ಇದು ಕಟ್ ಸೈಜ್ ನೋಟ್ಬುಕ್ ಸರ್. ಈಗ ಹಳ್ಳಿಗಳಿಗೆ ಏನು ಕಿರಾಣಿ ಅಂಗಡಿ ಏನು ಇಟ್ಕೊಂಡಿರ್ತಾರಲ್ಲ ಅವ್ರಿಗೆ ಕೊಡ್ತೀವಿ ಸರ್. ಇದು ಹೋಲ್ಸೇಲಾಗಿ ಕೊಡ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಈಗೇನು ಅವ್ರು ಏನು ಎಲ್ಲಿ ಬೇರೆ ಕಡೆಯಿಂದ ಏನು ತರ್ತಾರಲ್ಲ ಅದೇ ರೇಟ್ ಇಲ್ಲಿ ನಾವು ಕೊಡ್ತೀವಿ ಸರ್. ಅಂದರೆ ಕಮ್ಮಿ ರೇಟಲ್ಲಿ ಸಿಗುತ್ತೆ ಸರ್. ಅಂದರೆ ಇದು ಬಂಡಲ್ ಗಟ್ಟಲೆ ತೊಗೋಬೇಕು ಸರ್, ಒಂದು ಮಿನಿಮಮ್ 10 ಬಂಡಲ್ 5 ಬಂಡಲ್ ಡಜನ್ ಇದೆ ಸರ್.
ಹ್ಞೂ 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 ಈ ಬಂಡಲ್ ತೊಗೊಂಡ್ರೆ ಎಷ್ಟು ಇದೆ? ಒಂದು ಡಜನ್ ಇದೆ ಇದು.
ಇದು 7 ರೂಪಾಯಿ ಬೀಳುತ್ತೆ ಸರ್. ಇದು 10 ರೂಪಾಯಿ ಮಾರೋದು ಸರ್.
ಹ್ಞೂ ಹ್ಞೂ
ಇದು 10 ರೂಪಾಯಿ, ನಾವು 7 ರೂಪಾಯಿ ಕೊಡ್ತೀವಿ sir wholesale rate sir.
Wholesale rate. Okay.
Stapler pin sir. ಇವು ಸ್ಟಪ್ಲರ್ ಪಿನ್ ನಮ್ಮಲ್ಲಿ ಎಲ್ಲ ಥರ ಸ್ಟಪ್ಲರ್ಸ್, ಸ್ಟಪ್ಲರ್ ಪಿನ್ಸು ಮತ್ತು ಪಂಚಸ್ಸು ಎಲ್ಲ ಕಂಗ್ರೋದೇ ಇದೆ sir.
ಹ್ಞೂ
Original kangaroo sir, blue red ಏನು ತರಿಸಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದು ಸರ್ ಫೆವಿಕಲ್ ನೀಡೆಡ್ ಐಟಮ್ ಎಲ್ಲ ಅದಾವೆ ಸರ್.
ಹ್ಞೂ
ಆಮೇಲೆ ಇವೆಲ್ಲ ಕಿಂಗ್ ಸೈಜ್ ನೋಟ್ಬುಕ್ ಸರ್.
ಹ್ಞೂ
ಈಗ 140 ಪೇಜಸ್ಸು, 172 ಪೇಜಸ್ ಇದೆ ಸರ್. ಇದು ಬೆಲೆ ಎಷ್ಟಿದೆ ಸರ್? 30 ರೂಪಾಯಿ ಇದೆ ಸರ್. ನಾನು ಕೂಡ 25 ರುಪೀಸ್ ಕೊಡ್ತೀನಿ ಸರ್.
ಹ್ಞೂ ಹ್ಞೂ 5 ರೂಪಾಯಿ ಡಿಸ್ಕೌಂಟ್.
ಹಾಂ, ಡಿಸ್ಕೌಂಟ್ ಇದೆ ಸರ್.
ಹ್ಞೂ ಹ್ಞೂ
ಅಂದರೆ ಈಗ ಎಕ್ಸಾಂಪಲ್ ಅಂತಂದ್ರೆ ಸರ್, ಇದು 25 ರೂಪಾಯಿ ಇದೆ ಸರ್. ನಾನು ಕೊಡೋದು 20 ರೂಪಾಯಿ ಸರ್. ಇದು ಈಗ ಹೋಲ್ಸೇಲ್ ಆದರೆ 15 ರೂಪಾಯಿ ಹಿಂಗೆ ಬೀಳುತ್ತೆ ಸರ್.
ಹ್ಞೂ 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 ಓಕೆ ಸರ್.
ಇಲ್ಲೆಲ್ಲ ಕ್ಲಾಸ್ಮೇಟ್ ವೆರೈಟಿ ವೆರೈಟಿ books ಇದೆ ಸರ್ ನಮ್ಮಲ್ಲಿ.
ಹ್ಞೂ
ಕ್ಲಾಸ್ ಲೈನು, ಕ್ಲಾಸ್ಮೇಟು ಅಂದರೆ ವೆರೈಟಿ ಡಿಫ್ರೆಂಟ್ books ಎಲ್ಲ ಇದೆ ಸರ್. ಅವ್ರಿಗೆ ಕಸ್ಟಮರ್ಗೆ ಯಾವ ಬೇಕೋ ಆ ಬುಕ್ ಎಲ್ಲ ಇದೆ ಸರ್ ನಮ್ಮಲ್ಲಿ.
ಹ್ಞೂ
ಇವೆಲ್ಲವೂ 25% ಡಿಸ್ಕೌಂಟ್ ಸರ್ ಕ್ಲಾಸ್ಮೇಟ್.
ಹ್ಞೂ ಇಲ್ಲಿ ನಮ್ಮ ಕೃಷಿ ಅಂದರೆ ಹಳ್ಳಿ ಪ್ರದೇಶ, ಇದ್ರೊಳಗೆ ಬಡವರು ಬರ್ತಿರ್ತಾರೆ, ಶ್ರೀಮಂತರು ಬರ್ತಿರ್ತಾರೆ.
ಹಾಂ ಸರ್.
ನಮ್ಮ ಮಕ್ಕಳು ಬಡವ್ರ ಮಕ್ಕಳು ಬಂದಾಗ ತಗೋಬೇಕಂದ್ರೆ ಯಾವ ರೇಟಿಂದ ಹಾಕೊಡ್ತೀರಿ? ಸಸ್ತಾ ಯಾವ ಸಿಗ್ತಾವೆ ನಿಮ್ಮಲ್ಲಿ?
ಸರ್ ಈಗ ಸಸ್ತಾನಕ್ಕಿಂತ ಸರ್ ಈಗ ಬಡವರಿಗೆ ರಿಲೇಟೆಡ್ ಅದು ಸರ್. ಈಗ ಎಕ್ಸಾಂಪಲ್ ಅಂತಂದ್ರೆ ಸರ್, ಅದೇ ಕ್ಲಾಸ್ಮೇಟ್ ತಗೊಂಡ್ರೆ 45. ಇನ್ನೊಂದು ಕ್ಲಾಸ್ ಲೈನ್ ಅಂತ ಇದೆ ಸರ್, ಸೇಮ್ ಕ್ಲಾಸ್ಮೇಟ್ ಓಲೋ ಅಂತ ಇದೆ, ಬಟ್ ಕಂಪನಿ ಚೇಂಜ್. 35 ರೂಪಾಯಿ ಸಿಗುತ್ತೆ ಸರ್, 200 ಪೇಜಸ್.
ಆಳಿ ಕ್ವಾಲಿಟಿ ಇರುತ್ತೆ.
ಆಳ್ ಕ್ವಾಲಿಟಿ ಇರುತ್ತೆ ಸರ್, ಆಳ್ ಬಗ್ಗೆ ಏನು ಇದಿಲ್ಲ ಸರ್, ಕ್ವಾಲಿಟಿ ಇರುತ್ತೆ ಸರ್ ಆಳ್ ಬಗ್ಗೆ. ಈಗ ಹಂಗೆ ಬಂದ್ಬಿಟ್ಟು ಸರ್, ಈಗ ಇದು ಬ್ಯಾಗ್ ಸರ್, ಬ್ಯಾಗ್ ಈಗ ಸರ್, ಹಾಂ, ಇವು ಸ್ಕೂಲ್ ಬ್ಯಾಗ್ ಸರ್ 100 ರೂಪಾಯಿ ಅಂತ ಹಿಡಿದು 1000 ರೂಪಾಯಿ ತನಕ ಬ್ಯಾಗ್ ಸರ್.
ಸ್ಕೂಲ್ 100 ರೂಪಾಯಿಂದ ಹಿಡಿದದು.
100 ರೂಪಾಯಿ ಹಿಡಿದು ಸರ್. 100 ರೂಪಾಯಿ ಅಂತಂದ್ರೆ ಯಾರು ತಕ್ಕಂತೆ ಇದೆ ಸರ್, ಅಂದ್ರೆ ಬಜೆಟ್ ಕ್ವಾಲಿಟಿ ತಕ್ಕಂತೆ ಇದೆ ಸರ್. ಬಟ್ ಎಲ್ಲಾ ತರ ಅನುಕೂಲ ಇದೆ ಸರ್. ಈಗ ಎಕ್ಸಾಂಪಲ್ ಅಂದ್ರೆ ಸರ್, ಈಗ ರೇಟ್ ಎಷ್ಟಿದೆ ಸರ್? ಇದು 820 ರೂಪಾಯಿ ಇದೆ ಸರ್. ಹೆವಿ ಇದೆ, ಕ್ವಾಲಿಟಿ ಹೆವಿ ಸರ್.
ಕ್ವಾಲಿಟಿ ಇದೆ, ಇದು
ಇದು ಏನಾದ್ರೂ ಏನು 820 ರೂಪಾಯಿ ಇದೆ ಸರ್, ಬರೀ 500 ರೂಪಾಯಿದಾಗ ಸಿಗುತ್ತೆ ಸರ್. 320 ರೂಪಾಯಿ ಕೊಡ್ತೀನಿ ಸರ್. ಇಲ್ಲಿ ನೋಡಿ ಸರ್, ಇದೇನು 6 ಮಂತ್ ಗ್ಯಾರಂಟಿ ಇದೆ ಸರ್.
ಸ್ಟಾರ್ಟಿಂಗ್ ರೇಟ್
ಸ್ಟಾರ್ಟಿಂಗ್ ರೇಟ್ ಸರ್ ಒಂದು 100 ರೂಪಾಯಿಂದ ಸ್ಟಾರ್ಟ್ ಇದೆ ಸರ್. 150, 200, 300 ಈ ಥರ ಇದೆ ಸರ್. ನೋಡಿ ಸರ್, ಒಳಗಡೆ ಕ್ವಾಲಿಟಿ ಹೆವಿ ಸರ್. ನಾವೇ ಇದು ಮ್ಯಾನುಫ್ಯಾಕ್ಚರರ್ಸ್ ಮಾಡಿಸಿದ್ ಸರ್. ಇದು ಎಲ್ಲಿ ಖರೀದಿ ಮಾಡಿದ್ದಲ್ಲ ಸರ್, ನಾವೇ ಮಾಡಿಸಿದ್ದು.
ಎಲ್ಲಿ ಮಾಡಿಸಿದ್ದು ಇದನ್ನ?
ನಾ ಇದು ಬೆಂಗಳೂರಲ್ಲೇ ಮಾಡಿಸಿದ್ ಸರ್. ಅಲ್ಲೇ ಮ್ಯಾನುಫ್ಯಾಕ್ಚರ್ ಡೈರೆಕ್ಟ್ ತಗೊಂಡಿದ್ದು ಸರ್.
ಕಂಪ್ನಿಯಿಂದನೇ ನಿಮ್ಗೆ ಡೈರೆಕ್ಟ್ ಆಗಿ ಇಲ್ಲಿಗೆ ಬರುತ್ತೆ.
ಕಂಪ್ನಿಯಿಂದನೇ ಡೈರೆಕ್ಟ್ ಅಂತ ವಾಗ್ನಿ ಅಂತೇಳಿ ಹೆಸರು ಸರ್, ಆ ಹೆಸರು ಮೇಲೆ ಮಾಡ್ಸಿದ್ ಸರ್, ನಾವೇ ಇದು ಹಾಕ್ಸಿ. ಹಿಂಗಾಗಿ ಇದು ಕ್ವಾಲಿಟಿ ಏನು, ಕ್ವಾಲಿಟಿಯಲ್ಲಿ ಏನು ಕಾಂಪ್ರಮೈಸ್ ಇಲ್ಲ ಸರ್, ಕ್ವಾಲಿಟಿ ಚೆನ್ನಾಗಿದೆ ಸರ್. ನಮ್ಮಲ್ಲಿ ಇದೇ ಕ್ವಾಲಿಟಿಯಲ್ಲಿ 750ರಿಂದ ಸ್ಟಾರ್ಟ್ ಇದೆ ಸರ್. ಅಂದ್ರೆ ಕಂಪನಿ ಬೇರೆ ಬೇರೆ ಇರುತ್ತೆ ಸರ್, ಬಟ್ ಕ್ವಾಲಿಟಿ ಮಾತ್ರ ಹೆವಿ ಇದೆ ಸರ್. ಸರ್ ಇದು ನಮ್ಮಲ್ಲಿ ಕಡಿಮೆ ರೇಟ್ ಇದೆ ಸರ್. ಇದು ಬ್ಯಾಗು ಚೆನ್ನಾಗಿದೆ ಸರ್ ನೋಡೋಕೆ. ಇದು 200ಗೆಲ್ಲ ಸಿಗುತ್ತೆ ಸರ್. 200ಗೆಲ್ಲ ಈ ತರ ಬ್ಯಾಗ್ ಎಲ್ಲಿ ಸಿಗಲ್ಲ ಸರ್. ಕ್ವಾಲಿಟಿ ದೊಡ್ಡದಿದೆ ಸರ್.
ದೊಡ್ಡದೂ ಇದೆ.
200ಗೆಲ್ಲ ಕೊಡ್ತೀನಿ ಸರ್ ಬ್ಯಾಗ್.
ಓಕೆ, ಕಾಲೇಜ್ಗೆ ಹೋಗುವ ಮಕ್ಕಳು ತಗೊಂಡು ಹೋಗ್ಬೋದು.
ಕಾಲೇಜ್ಗೆ ಎಲ್ಲ ತಗೊಂಡು ಹೋಗ್ಬೋದು ಸರ್.
ಹೈಸ್ಕೂಲ್, ಪ್ರೈಮರಿ ಎಲ್ಲ ಮಕ್ಕಳಿಗೂ ಕೂಡ ಲೋ ಬಜೆಟ್ ಅಲ್ಲಿ.
ಲೋ ಬಜೆಟ್ ಅಲ್ಲಿ ಸರ್.
ಓಕೆ.
ಇದು ನೋಡಿ ಸರ್, ಇದು ಆಫೀಸ್ ಬ್ಯಾಗ್ ಸರ್. ಇದು ಆಫೀಸ್ ತಕ್ಕಂತ ಸರ್ ಎಷ್ಟಿದೆ ಸರ್ ರೇಟು? 450, 500 ಇರುತ್ತೆ. ಬಟ್ ನಮ್ಗೆ 250 ಎಲ್ಲ ಸಿಗುತ್ತೆ ಸರ್. ಅಂದ್ರೆ ಮೂರು ಕ್ವಾಲಿಟಿ ರೇಂಜ್ ಇದೆ ಸರ್. 250ಯಿಂದ ಸ್ಟಾರ್ಟ್ ಆಗಿ 500 ರೂಪಾಯಿ ತನಕ ನಮ್ಗೆ ಇದಾಗ್ತದೆ ಸರ್. ಆಮೇಲೆ ಅದೇ ಥರ ಸರ್, ಈಗ ಲಂಚ್ ಬ್ಯಾಗ್ ಸರ್. ಈಗ ಲಂಚ್ ಬ್ಯಾಗ್ ಸರ್, ಇದು ಲಂಚ್ ಬ್ಯಾಗು ಎಕ್ಸಾಂಪಲ್ ಅಂತಂದ್ರೆ ಲಂಚ್ ಬ್ಯಾಗು 100 ರುಪೀಸ್ ಹಿಡಿದು 300ವರೆಗೂ ಇದೆ ಸರ್. ಅಪ್ ಟು ಆಫೀಸರ್ಗೆ ಆಗ್ಬೋದು, ಈಗ ಎಲ್ಲರಿಗೆ ಸ್ಕೂಲ್ ಮಕ್ಕಳಿಗೆ ಅದೇ ಡಿಫ್ರೆಂಟ್ ಆಗಿ ಡಿಸ್ಕೌಂಟ್ ಕೊಡ್ತಾ ಇದೀವಿ ಸರ್. ಒಂದು ಲಂಚ್ ಬ್ಯಾಗ್ ತೊಗೊಂಡ್ರೆ ಅದ್ರ ಕೂಡ ವಾಟರ್ ಬಾಟಲ್ ಒಂದು ಫ್ರೀ ಕೊಡ್ತೀವಿ ಸರ್. ಈಗ ಅರ್ಧ ಲೀಟರ್ದು ಆಯ್ತು ಏನಂದ್ರೆ ಹುಡುಗರಿಗೆ ಮಾತ್ರ. ಈಗ ಜೂನ್ ಅಲ್ಲಿ ಆಫರ್ ಇದೆ ಸರ್.
ಏನ್ ಆಫರ್ ಈಗ
ಸರ್? ಆಫರ್ ಈಗ ಎಕ್ಸಾಂಪಲ್ ಅಂದ್ರೆ ಇದು 150 ಲಂಚ್ ಬ್ಯಾಗ್ ಇತ್ತಂದ್ರೆ ಇದ್ರ ಜೊತೆ ಒಂದು ಅರ್ಧ ಲೀಟರ್ ವಾಟರ್ ಬಾಟಲ್ ಫ್ರೀ ಕೊಡ್ತೀವಿ ಸರ್. ಅಂದ್ರೆ ಹುಡುಗರಿಗೆ ಅಂತ ಆಫರ್ ಇದೆ.
ಈಗ ಸದ್ಯಕ್ಕೆ ವಿದ್ಯಾರ್ಥಿಗಳು ಸ್ಟೂಡೆಂಟ್ಸ್ ಒಂದು ಆಫರ್ ಇದು.
ಆಫರ್ ಇದೆ, ಆಫರ್ ಸರ್.
ಓಕೆ, ಏನಿದು ಬುತ್ತಿ ಬಾಕ್ಸ್
ಆಮೇಲೆ ಬುತ್ತಿ ಬಾಕ್ಸ್ ಅಂದ್ರೆ ಒಂದು ನೀವು water bottle free sir.
Free.
Offer.
ಬುತ್ತಿ ಚೀಲ.
ಬುತ್ತಿ ಚೀಲ.
Okay sir.
ಆಮೇಲೆ ಸ್ಟೂಡೆಂಟ್ಗಳಿಗೆ ಈಗ ಅನುಕೂಲ ಆಗ್ತಕ್ಕಂಥ ಸರ್, ಈಗ ಎಲ್ಲ ಅವ್ರು ಯಾವುದೇ ತರ ನೋಟ್ಬುಕ್ ತಗೊಳ್ಳಿ, ಅದ್ಮೇಲೆ 25% ಡಿಸ್ಕೌಂಟ್ ಕೊಡ್ತೀವಿ ಸರ್.
ಯಾವುದೇ ನೋಟ್
ಯಾವುದೇ ನೋಟ್ಬುಕ್ ತಗೊಳ್ಳಿ ಸರ್. ಈಗ ಟೆಕ್ಸ್ಟ್ ಬುಕ್ ಮಾತ್ರ ಒಂದು 6% ಇದೆ ಸರ್. ಟೆಕ್ಸ್ಟ್ ಬುಕ್ ಟೆಕ್ಸ್ಟ್ ಬುಕ್ ಅಂತ ಸಿಗುತ್ತೆ ಸರ್.
ಟೆಕ್ಸ್ಟ್ ಬುಕ್ ಕೂಡ ಸಿಗ್ತಾವೆ ನಿಮ್ಮಲ್ಲಿ?
PUC ಅನುಕೂಲ ಆಗುವಂತ ಟೆಕ್ಸ್ಟ್ ಬುಕ್ ಎಲ್ಲ ಸಿಗುತ್ತೆ ಸರ್. ಇದು ನಮ್ಮಲ್ಲಿ ಫೋಲ್ಡರ್ ಫೈಲ್ ಸರ್. ಇದು ಸೀಟ್ ಪ್ರೊಟೆಕ್ಟರ್ ಸರ್. ಇದು ಎಲ್ಲ ಫೈಲ್ದು ಏವಿಯನ್ ಇದೆ ಸರ್, 150 ಮೈಕ್ರಾನ್ ಇದೆ, 250 ಮೈಕ್ರಾನ್ ಇದೆ, 300 ಮೈಕ್ರಾನ್ ಇದೆ.
ವಾಟರ್ ಪ್ರೂಫ್. ಹ್ಞೂ ಹ್ಞೂ
ಅಂದರೆ ಡಿಫ್ರೆಂಟ್ ಡಿಫ್ರೆಂಟ್ ರೇಟ್ ಇದೆ ಸರ್. ಇದು 7 ರೂಪಾಯಿ ಇರುತ್ತೆ, ನಾನು ಕೂಡ 4 ರೂಪಾಯಿ ಕೊಡ್ತೀನಿ ಸರ್.
ಹ್ಞೂ 4 ರೂಪಾಯಿ ಫೈಲ್ ಇದು.
4 ರೂಪಾಯಿ ಕೊಡ್ತೀನಿ ಸರ್. ಫೈಲ್ ಸರ್ ಸಿಂಗಲ್, ಇದು ಪ್ರೊಟೆಕ್ಟರ್ ಫೈಲ್ ಸರ್.
ಹ್ಞೂ ಹ್ಞೂ ಹ್ಞೂ
ಇದು ಸರ್ ಇದು ಸ್ಟಿಕ್, ಇದು ಬಂದ್ಬಿಟ್ಟು ಸ್ಟಿಕ್ಕಿ ಫೈಲ್ಸ್ ಅಂತ ಸರ್, ಪೌಡರ್ಸ್.
ಹ್ಞೂ ಹ್ಞೂ ಇದೊಂದು ಸೆಟ್ ಇದು.
ಇದು ಹುಡುಗರಿಗೆ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತೆ. ಸೆಟ್ ಅವ್ರು ಸಿಂಗಲ್ ತೊಗೊಂಡ್ರೆ ಅವ್ರಿಗೆ 8 ರೂಪಾಯಿ ಬೀಳುತ್ತೆ ಸರ್.
ಹ್ಞೂ ಹ್ಞೂ
ಅಂದರೆ ಹೋಲ್ಸೇಲ್ ತೊಗೊಂಡ್ರೆ 7 ರೂಪಾಯಿ ಬೀಳುತ್ತೆ ಸರ್. ಅಂದರೆ ಇದು 15 ರೂಪಾಯಿ ಮಾಡ್ತಾರೆ ಸರ್, 7 ರೂಪಾಯಿ ಕೊಡ್ತೀನಿ ಸರ್.
ಹ್ಞೂ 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 ಸ್ಕೂಲ್ ಮಕ್ಕಳಿಗೆ ಚಟುವಟಿಕೆ ಮಾಡಿದ್ಮೇಲೆ ಇದ್ರ ಹಾಕ್ಲಿಕ್ಕೆ, ಮೇಲೆ ಹಾಕ್ಲಿಕ್ಕೆ, ಅಸೈನ್ಮೆಂಟ್ ಮಾಡಿದ ಮೇಲೆ ಅದಕ್ಕೆ ಯೂಸ್ ಆಗ್ತಾವೆ ಇವು.
ಈ ಥರ ಸ್ಕೂಲ್ ಮಕ್ಕಳಿಗೆ ಚಟುವಟಿಕೆಗೆ ಸರ್, ಅಸೈನ್ಮೆಂಟಿಗೆ. ಹಾಂ ಸರ್, ಅಸೈನ್ಮೆಂಟ್ ಮೇಲೆ ಯೂಸ್ ಆಗುತ್ತೆ ಸರ್.
ಓಕೆ,
ಅದೇ ಬಂದ್ಬಿಟ್ಟು ಸರ್. ಆಮೇಲೆ ಸರ್ ಇದು ಅಸೈನ್ಮೆಂಟ್ ಕವರ್ ಸರ್.
ಕ್ಲೋಸ್.
ಇದು ಈಗ ಎಲ್ಲ ಹುಡುಗರಿಗೆ ಇದು ಬೇಕಾ ಬೇಕು ಸರ್ ಅಸೈನ್ಮೆಂಟ್.
ಹಾಂ
ಇದು ನಮ್ಮಲ್ಲಿ 2 ರೂಪಾಯಿ ಇದೆ sir, Front cover sir 2 ರೂಪಾಯಿ ಇದೆ ಸರ್.
ಹ್ಞೂ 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 ಫ್ರಂಟ್ cover. ಹ್ಞೂ ಹ್ಞೂ ಹ್ಞೂ
ಇದು 3 ರೂಪಾಯಿ 4 ರೂಪಾಯಿ ಇದೆಲ್ಲ ನಮ್ಮಲ್ಲಿ 2 ರೂಪಾಯಿ ಕೊಡ್ತೀವಿ ಸರ್.
2 ರೂಪಾಯಿ ಒಂದು ಪೀಸು.
ಅಂದರೆ ಹುಡುಗರಿಗೆ ಅನುಕೂಲ ಆಗಲ್ಲ ಅಂತ ಹೇಳಿ ಆ ಥರ ಮಾಡಿದ್ವಿ ಸರ್.
ಹ್ಞೂ ಹ್ಞೂ ಸರ್.
ಆಮೇಲೆ ಸರ್ ಇದು ಬಂದ್ಬಿಟ್ಟು ಈಗ ಶೈಕ್ಷಣಿಕ ವರ್ಷಕ್ಕೆ ಸರ್, ಶೈಕ್ಷಣಿಕ ಸಂಬಂಧಪಟ್ಟದ್ದು ಸರ್. ಅಂದರೆ 2ನೇ ವರ್ಗದ ಬುನಾದಿ ಸಾಮರ್ಥ್ಯಗಳ ಪಟ್ಟಿ ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ಈಗೇನು ಸ್ಕೂಲ್ಗೆ ಸ್ಟಾರ್ಟ್ ಆಗುತ್ತಲ್ಲ ಸರ್, ಅವಾಗೆಲ್ಲ ಇವು ಬೇಕಾಗುತ್ತ ಮೆಟೀರಿಯಲ್ ಸರ್.
ಹ್ಞೂ 2ನೇ ತರಗತಿ ಮಕ್ಕಳಿಗೆ ಮಾತ್ರ ಇದು.
ಮಕ್ಕಳು 1ರಿಂದ 7ರ ತನಕ ಇದೆ ಸರ್. ಇದು ನಲಿಕಲಿ ವೇಳಾಪತ್ರಿಕೆ ಅಂತೇಳಿ ಸರ್.
ಹ್ಞೂ
ಈಗ ರಿಲೇಟೆಡ್ ರೀ, ಈಗ ಹವಾಮಾನ ನಕ್ಷೆ ಅಂದರೆ ಈ ಸ್ಕೂಲ್ಗೆ ಏನು ಓಪನಿಂಗ್ ಏನು ಬೇಕು ಎಲ್ಲ ನಮ್ಮಲ್ಲಿ ಅದು ಸ್ಕೂಲ್ದ.
ಹ್ಞೂ ಹ್ಞೂ ಇದಾಗುತ್ತೆ.
ಇದು ಸೇತು ಬಂಧ ಅಂತ ಸರ್, ಸೇತು ಬಂಧ ಸರ್.
ಯಾವುದ್ರಿದು? ಹ್ಞೂ ಹ್ಞೂ
ಇದು ಟೀಚರ್ಸ್ಗೆ ವೈಯಕ್ತಿಕವಾಗಿ ಅನುಕೂಲ ಆಗುತ್ತೆ ಸರ್.
ಹ್ಞೂ
ಒಳ್ಳೆ ಡಿಫ್ರೆಂಟ್ ರೇಟ್ ಇದೆ ಸರ್. ಅಂದರೆ ರೇಟ್ ಈಗ 30 ರುಪೀಸ್ ಇದೆಯಲ್ಲ ಸರ್, 25 ರುಪೀಸ್ ಬೀಳುತ್ತೆ ಸರ್.
ಹ್ಞೂ
ಇದು MRP rate ಇರಲ್ಲ ಸರ್, 5 ರುಪೀಸ್ ಕಮ್ಮಿ ಇರುತ್ತೆ ಸರ್ ನಮ್ಮ ಆಲ್ಮೋಸ್ಟ್ ಎಲ್ಲ ಐಟಮ್.
ಹ್ಞೂ ಹ್ಞೂ ಹ್ಞೂ
ಇದು SDP sir, ಶಾಲಾ ಅಭಿವೃದ್ಧಿ ಯೋಜನೆ.
ಹ್ಞೂ
ಇದೇನೈತೆ ಡಿಫ್ರೆಂಟ್ ಡಿಫ್ರೆಂಟ್ ರೇಟಲ್ಲಿ ಸಿಗುತ್ತೆ ಸರ್. ಇದು ಟೀಚರ್ಸ್ಗೆ ಯೂಸ್ ಆಗುತ್ತೆ.
ಹ್ಞೂ ಸಮವಸ್ತ್ರ ವಿತರಣಾ ಪುಸ್ತಕ ಕೂಡ ನಿಮ್ಮಲ್ಲಿದೆ.
ಹಾಂ, ನಾವೇ ಎಲ್ಲ ಕೊಡ್ತೀವಿ ಸರ್, ಅಷ್ಟು ಅಷ್ಟು ಕೊಡ್ತೀವಿ ಸರ್ ಅದೆಲ್ಲ.
ಹ್ಞೂ ಹ್ಞೂ Okay sir.
ಆಮೇಲೆ ಸರ್ ಇಲ್ಲಿ ನೋಡಿ ಸರ್, ಹುಡುಗರಿಗೆ ಅನುಕೂಲ ಆದ use and throw pen sir.
ಹ್ಞೂ
ಆಫೀಸ್ಗೆ ಹುಡುಗರಿಗೆ ಮಕ್ಕಳಿಗೆ ಎಲ್ಲರಿಗೆ ಯೂಸ್ ಆ್ಯಂಡ್ ಥ್ರೋ ಪೆನ್ ಕೊಡ್ತೀವಿ.
ಹ್ಞೂ ಏನು ಸರ್ ಇದು ಒಂದು ಯೂಸ್ ಅಂಡ್ ಥ್ರೋ ಇದು 20 ಪೀಸ್ ಇರ್ತವೆ ಇದ್ರಾಗ?
ಅದೇ ರೀತಿಯಾಗಿ ಸರ್ 20 ಪೀಸ್ ಇರುತ್ತೆ ಸರ್. ಆದ್ರೆ ನಾವು ರೇಟ್ ಕೊಡೋದು 60 ರೂಪಾಯಿ ಸರ್.
ಹ್ಞೂ ಹ್ಞೂ
80 ರುಪೀಸ್ MRP ಇದೆ ಸರ್ ಅದು.
ಇದು 60 ರೂಪಾಯಿ. ಹ್ಞೂ ಹ್ಞೂ ಹ್ಞೂ
ನಾವು 20 ರುಪೀಸ್ ಡಿಸ್ಕೌಂಟ್ ಕೊಡ್ತಾ ಇದೀವಿ ಸರ್.
ಹ್ಞೂ ಹ್ಞೂ
ಆಮೇಲೆ ಮಕ್ಕಳಿಗೆ ಅನುಕೂಲ ಆಗ್ತಂತ ಕ್ರಯನ್ಸ್ ಸರ್, ಡಾಮ್ಸಲ್ಲಿ ಸರ್. ಆಮೇಲೆ ಅಪ್ಸರದಲ್ಲಿ ಅಂದರೆ 2-3 ಕಂಪನಿಯು ಕ್ರಯನ್ಸ್ ಇದೆ ಸರ್.
ಹ್ಞೂ ಹ್ಞೂ
ಡಿಫ್ರೆಂಟ್ ರೇಟ್ ಇದೆ ಸರ್. ಈಗ ಎಕ್ಸಾಂಪಲ್ ಅಂದರೆ ಇದು MRP 40 ರೂಪಾಯಿ ಇದೆ ಅಂದರೆ 35 ರುಪೀಸ್ ಕೊಡ್ತೀವಿ ಸರ್ ನಾವು.
ಹ್ಞೂ 5 ರುಪೀಸ್ ಡಿಸ್ಕೌಂಟ್ ಸರ್.
ಜಾಸ್ತಿ ತೊಗೊಂಡ್ರೆ 10 ರೂಪಾಯಿ ಡಿಸ್ಕೌಂಟ್ ಇರುತ್ತೆ ಸರ್.
ಹ್ಞೂ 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 ಆಲ್ಮೋಸ್ಟ್ ನಿಮ್ಮಲ್ಲಿ ಯಾವುದೇ ವಸ್ತು ತೊಗೊಂಡ್ರು ಕೂಡ ಒಂದು ಡಿಸ್ಕೌಂಟಲ್ಲಿ ಇರುತ್ತೆ.
ಆಮೇಲೆ ಹುಡುಗರು ಹಾಂ ಸರ್, 5ರಿಂದ 10 ರೂಪಾಯಿ, 5ರಿಂದ 10 ರೂಪಾಯಿ ಆಲ್ಮೋಸ್ಟ್ ಎಲ್ಲವೂ ಸರ್.
5ರಿಂದ 10 ರೂಪಾಯಿ ಡಿಸ್ಕೌಂಟ್ ಇರುತ್ತೆ.
ಇದು ರಂಗಿಲ್ಲ ಅಂತೇಳಿ ಸರ್, ಹುಡುಗರ ಬ್ರಷ್.
ಹ್ಞೂ
ಇದು MRP 25 rupees ಇದೆ ಸರ್ ಡೋಮ್ಸ್.
ಹ್ಞೂ ಹ್ಞೂ
ನಾನು ಕೂಡ 20 ಸರ್. ಜಾಸ್ತಿ ಒಂದು 10, 5 ತೊಗೊಂಡಂದ್ರೆ 18 ರೂಪಾಯಿ 17 ರೂಪಾಯಿ ಈ ಥರ ಇರುತ್ತೆ ಸರ್.
ನನ್ನ ಹೆಸರು ಆನಂದ್ ಕೆರೆವಾಲ್ ಅಂತೇಳಿ, ಪ್ರಭಾರಿ ಪ್ರಧಾನ ಗುರುಗಳು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಾರನಾಳ್ ತಾಂಡ.
ಹಾಂ, PSC ಗಾಂಧಾಳ ಒಂದು ಟಾರ್ಚ್ ಹಚ್ಚಮ್ಮ.
ಇವಾಗೇನು ಸ್ಕೂಲು ಮೇ 29ರಿಂದ ಪ್ರಾರಂಭ ಆಗೋದ್ರಿಂದ ಮಕ್ಕಳಿಗೆ ಏನೇನು ಹಾಜರಾತಿ ಪುಸ್ತಕಗಳಿರ್ಬೋದು, ಬಿಸಿ ಊಟದ ಸಂಬಂಧಪಟ್ಟಂತೆ ದಾಖಲಾತಿಗಳಿರ್ಬೋದು, ಶಾಲಾ ದಿನಚರಿ ಸಂಬಂಧಪಟ್ಟಂತೆ ನಮ್ಗೆ ಏನೇನು ಡಾಕ್ಯುಮೆಂಟ್ರಿ, ಆಮೇಲೆ ಮೂಲ ಅವಶ್ಯಕ ಸಾಮಗ್ರಿಗಳು ಏನೇನು ಬೇಕೋ ಅವುಗಳನ್ನ ನಾವು ಪ್ರತಿ ಸಾರಿ ಇಲ್ಲೇ ಬಾಲಾಜಿ ಬುಕ್ ಹೌಸ್ ಕುಷ್ಟಗಿ ಇವರತ್ತಲೇ ಅಶೋಕ್ ರೆಡ್ಡಿ ಅವರಲ್ಲೇ ಖರೀದಿ ಮಾಡ್ತೀವಿ.
ಹಾಂ, PSC.
ಎಲ್ಲ ನಮಗೆ ತುಂಬ ಚೆನ್ನಾಗಿ ಶಾಲೆಗೆ ಅವಶ್ಯಕ ಇರ್ತಕ್ಕಂಥ ಎಲ್ಲ ಸಾಮಗ್ರಿಗಳನ್ನು ಇವರು ವ್ಯವಸ್ಥಿತವಾಗಿ ಕೊಡ್ತಾರೆ.
ಹ್ಞೂ
ಒಳ್ಳೆ ಇವರ ಒಳ್ಳೆ ಈ ಅಂಗಡಿಯವರಿಂದ ನಮ್ಗೆ ಒಳ್ಳೆಯ ಬಾಂಧವ್ಯ ಇದೆ.
ಈಗ ಬಾಲಾಜಿ ಬುಕ್ ಹೌಸಿಗೆ ಬಂದೀವಿ ರೀ.
ಹಾಂ
ಇಲ್ಲೇ ಮಕ್ಕಳ ಹಾಜರಾತಿ ಸಿಗ್ತಾವೆ, ಎಲ್ಲ ಸಿಗ್ತವೆ.
ಹ್ಞೂ
ಈ ಮಕ್ಕಳ ಹಾಜರಾತಿಗಳು ನಮ್ಮದು 1ರಿಂದ 7ನೇ ತರಗತಿ ಐತ್ರಿ.
ಹ್ಞೂ ಹ್ಞೂ
7ನೇ ತರಗತಿಗೆ 7 ಹಾಜರಿ ಪುಸ್ತಕಗಳನ್ನ ತೆಗೆದುಕೊಂಡಿವಿ.
ಹ್ಞೂ
ಮತ್ತು ಶಿಕ್ಷಕರ ಹಾಜರಿಯನ್ನು ತೊಗೊತೀವಿ ಒಂದು ವರ್ಷದ ಮಟ್ಟಿಗೆ.
ಹ್ಞೂ
ಈ ಮಕ್ಕಳ ನಮ್ಮದು 7ನೇ ತರಗತಿನ ಐತೆ, 1ರಿಂದ 7ನೇ ತರಗತಿ.
ಹ್ಞೂ
ಇಲ್ಲೇ ಮಕ್ಕಳ ಹಾಜರಿ ಪುಸ್ತಕ ತೊಗೊಳಕ್ಕೆ ಬಂದೀವಿ.
ಹ್ಞೂ
ಇವು ಎಲ್ಲ ಪೇಪರ್ಸ್ ಚೆನ್ನಾಗಿರ್ತವೆ ರೀ, ಕ್ವಾಲಿಟಿ ಅದಾವೆ, ಎಲ್ಲ ಏನೂ ಆಗೋದಿಲ್ಲ, ನೀಟಾಗಿ ಬರೆದ್ರೂ ಚೆನ್ನಾಗಿರ್ತಾವೆ.
ಹಾಂ ಸರ್. ಹ್ಞೂ ಹ್ಞೂ ಹ್ಞೂ
ಇವರು ಕಡಿಮೆ ದರದಲ್ಲಿ ಇವರು ನಮ್ಗೆ ಹಾಕಿ ಕೊಡ್ತಾರೆ.
ಹ್ಞೂ ಹ್ಞೂ
ವರ್ಷಾನುಗಟ್ಲೆ ಇದನ್ನು ಯೂಸ್ ಮಾಡಿದ್ರೂ ಏನೂ ತೊಂದರೆ ಆಗಂಗಿಲ್ಲ.
ಹ್ಞೂ
ಆ ಟೈಪ್ ಮಕ್ಕಳ ಹಾಜರಿ ಇರ್ತಾವೆ. ನಂತರ ಶಿಕ್ಷಕರ ಹಾಜರಿನೂ ಅದೇ ರೀತಿ ಕ್ವಾಲಿಟಿ ಇರ್ತಾವೆ. ಎಲ್ಲ ಮಾಲು ಇಲ್ಲೇ ಗುಣಮಟ್ಟದಿಂದ ಕೂಡಿರುತ್ತೆ. ಅದೇ ರೀತಿ ನಾವು ಆಡಳಿತಾತ್ಮಕ ಕಾರ್ಯಗಳಿಗೆ ಬೇಕಾದಂಥ ಸಾಮಗ್ರಿಗಳನ್ನು ಕ್ಯಾಶ್ ಬುಕ್ ತೊಗೊತೀವಿ ರೀ. ಇವು SSA ಮತ್ತು ಕೆನರಾ ಬ್ಯಾಂಕ್ನಲ್ಲಿ ಬರಿತಕ್ಕಂಥ ಈ ಲೆಕ್ಚರ್ಗಳನ್ನು ಕೂಡ ನಾವು ಇಲ್ಲಿ ತೊಗೊತೀವಿ.
ಹ್ಞೂ ಹ್ಞೂ
ಇವು ಗುಣಮಟ್ಟದಿಂದ ಕೂಡಿರ್ತವೆ.
ಹ್ಞೂ
ಇವನ್ನ ಅತಿ ಕಡಿಮೆ ದರದಲ್ಲಿ ಇವ್ರು ಹಾಕಿ ಕೊಡ್ತಾರೆ. ಬೇರೆ ಅಂಗಡಿಗೆ ಹೋಗೋ ಬದಲು ಇಲ್ಲಿ ಕ್ವಾಲಿಟಿ ಮೇಂಟೈನ್ ಮಾಡೋದಕ್ಕೆ ನಾವು ಈ ಅಂಗಡಿಗೆ ಸುಮಾರು ಈಗ 10-12 ವರ್ಷದಿಂದ ಇಲ್ಲೇ ಖರೀದಿ ಮಾಡಲಿಕ್ಕೆ ಹತ್ತೀವಿ. ಒಟ್ಟಿನಲ್ಲಿ ಇವರ ಅಭಿಪ್ರಾಯ, ಅಂಗಡಿ ಅಭಿಪ್ರಾಯ ಏನೈತಪ್ಪ ಅಂದ್ರೆ ಚೆನ್ನಾಗೈತೆ, ಇವ್ರು ಕ್ವಾಲಿಟಿ ಮಾಲ್ ಕೊಡ್ತಾರೆ ಅಂಥೇಳಿ ಅಂತ ನಾವು ಪ್ರತಿ ಸಲ ಇಲ್ಲಿ ಬಂದು ತೆಗೆದುಕೊಂಡು ಹೋಗ್ತೀವಿ.
ಸರ್ ನಿಮ್ಗೆ ಏನೇನು ಬೇಕಾಯ್ತು ಸರ್?
ನಮಗೆಲ್ಲ ಇವು ಗ್ಲೋಬ್ಸು, ಆಮೇಲೆ ಚಾರ್ಟ್ಸು, ಹಾಂ, ಇವೆಲ್ಲ ಲಿಸ್ಟ್ ರೆಡಿ ಮಾಡ್ಕೊಂಬಂದ್ಬಿಟ್ಟಿರಿ.
ಹಾಂ ಸರ್. ಲಿಸ್ಟ್ ಇದೆಯಾ ಸರ್? ಲಿಸ್ಟ್ ಇದೆಯಾ?
ಈ ಲಿಸ್ಟ್ ಪ್ರಕಾರ ನಮಗೆಲ್ಲ ಪ್ಯಾಕ್ ಮಾಡಿಕೊಟ್ಬಿಡ್ರಿ ನಮ್ಗೆ.
ಓಕೆ ಸರ್, ತಗೊಂಬರ್ರಿ ಸರ್. ಇದೊಂದು ರಬ್ಬರ್ ಹಾಕಪ್ಪಣ. ಹಾಂ ಸರ್. ಈಗ ಏನು ಸರ್, ಮಕ್ಕಳ ಹಾಜರಾತಿ, ಸ್ಕೆಚ್ ಪೆನ್ನು, ಸ್ಟಬ್ಬರು, ಪಿನ್ನು, ಗಮ್ಮು ಇವೆಲ್ಲ ಬೇಕಾ ಸರ್?
ಇದು ಹಾಂ ಹಾಂ
ಹಾಂ, ಇದು ನಿಮ್ಮ ಗಾಡಿ ಐತೆ ಸರ್, ನಮ್ಮದು ಗಾಡಿ ಕಳಿಸ್ಬೇಕು ಸರ್?
ಹೆಂಗಾರ ನೀವು ಹೆಂಗಂತೀರ ಹಂಗೆ, ನಿಮ್ಮ ಗಾಡಿನಂದ್ರೆ
ನಮ್ಮ ಗಾಡಿ ಆದರೆ 500 ರೂಪಾಯಿ ಟ್ರಾನ್ಸ್ಪೋರ್ಟ್ ಎಕ್ಸ್ಟ್ರಾ ಆಗುತ್ತೆ ಸರ್. ನಿಮ್ಮ ಗಾಡಿ ಆದರೆ ಟ್ರಾನ್ಸ್ಪೋರ್ಟ್ ಇಲ್ಲ ಸರ್.
ಇಲ್ಲ, ನಾವೇ ತಂದ್ಬಿಡ್ತೀವಿ ರೀ, ನಾವೇ ತರ್ತೀವಿ.
ನೀವೇ ಗಾಡಿ ತರ್ತೀರಾ ಸರ್?
ಇವೆಲ್ಲವನ್ನು ನಮ್ಗೆ ಮಟೀರಿಯಲ್ಸನ್ನು ಪ್ಯಾಕ್ ಮಾಡಿಬಿಡ್ರಿ.
ಆಯ್ತು ಸರ್.
ಮಟೀರಿಯಲ್ಸ್ ಪ್ಯಾಕ್ ಮಾಡಿ ಈಗ ನಮ್ಮ ನಮ್ಮ ಗಾಡಿ ಬರ್ತದೆ.
ಇಲ್ಲ, ಮಾಡಿಕೊಡ್ತೀವಿ ಸರ್. ಆಮೇಲೆ ನೀವು ಶೈಕ್ಷಣಿಕದ್ದೆಲ್ಲ ತೊಗೊಂಡೋಗಿರಾ ಸರ್?
ಇವೆಲ್ಲ ವೇಳಾಪತ್ರಿಕೆ,
ಹಾಂ ಸರ್. ಮಕ್ಕಳ ಹಾಜರಾತಿ ಇವೆಲ್ಲ ಪಂಚಾಂಗ ಎಲ್ಲ ಬೇಕಾ ಸರ್?
ಶಾಲಾ ಪಂಚಾಂಗ, ಬುನಾದಿ ಸಾಮರ್ಥ್ಯಗಳ ಪಟ್ಟಿ ಇವನ್ನೆಲ್ಲ ತೊಗೊಂಡೋಗೀವಿ.
ಹಾಂ ಸರ್.
ಇವಷ್ಟು ನನಗೆ ಪ್ಯಾಕ್ ಮಾಡಿ ಕೊಟ್ಬಿಡ್ರಿ.
ಇವೆಷ್ಟು ಲಿಸ್ಟೆಲ್ಲ ಹಾಕ್ಬೇಕಾ ಸರ್?
ನೀವು ಪ್ಯಾಕ್ ಮಾಡಿಬಿಡ್ರಿ, ನಾನು ಗಾಡಿ ತೊಗೊಂಬರ್ತೀನಿ, ತೊಗೊಂಡು ಹೋಗ್ಬಿಡ್ತೀನಿ.
ಅದೇನು ಸರ್? ಹಾಂ ಸರ್. ಕಂಪ್ಯೂಟರ್ ಟೇಬಲ್ಲು 2 ರೀ, ಗ್ಲೋಬ್ 1, ರ್ಯಾಕ್ ಸೆಟ್ ರ್ಯಾಕ್ 1, ಆಮೇಲೆ ಮ್ಯಾಪ್ಸು, ಆಮೇಲೆ ಫೈಲ್ಸ್ ಆದ ಡಸ್ಟ್ಬಿನ್, ಗಾರ್ಡನ್ ಪೈಪು, ರೆಸ್ಟೋ ಚೇರ್, ಚೇರ್ 6 ಅಲ್ಲ ರೀ?
ಹ್ಞೂ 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 ಚೇರ್ 6 ಚೇರ್.
ಚೇರ್ 6 ಚೇರು, ರಿಜಿಸ್ಟರ್ 6, ಇವೆಲ್ಲ ಅಷ್ಟು ನೀಡೆಡ್ ಐಟಮ್ ಎಲ್ಲ, ಚಾಪೀಸ್ ಬಾಕ್ಸ್ ಅಲ್ಲ.
ಹ್ಞೂ ಹ್ಞೂ ಹಾಂ, ನಾವೆಲ್ಲ ಹೋಲ್ಸೇಲ್ ಹಾಕ್ತಾರಂತ ಇಲ್ಲಿಗೆ ಬಂದೀವಿ.
ಹೋಲ್ಸೇಲ್ ರೀ ಸರ್, ಹೋಲ್ಸೇಲ್ ಹಾಕ್ತೀವಿ ಸರ್.
ಕರೆಕ್ಟಾಗಿ ನಾವು ಹೋಲ್ಸೇಲ್ ಹಾಕಿ ಕೊಟ್ಬಿಡ್ರಿ.
ಬರ್ರಿ ಸರ್.
ಹ್ಞೂ ಹ್ಞೂ ಎಲ್ಲರೂ ಹೇಳ್ತಾರೆ ಹೋಲ್ಸೇಲ್ ಹೋಗ್ರಿ ಅಲ್ಲಿಗೆ, ಹೋಲ್ಸೇಲ್ ಹಾಕ್ತಾರಂತಾರೆ.
ಸರ್ ಹೋಲ್ಸೇಲ ಸರ್, ಹೋಲ್ಸೇಲ್. ಹಾಂ ಸರ್, ಹಾಂ ಸರ್. ಇಲ್ಲ, ಹೋಲ್ಸೇಲ್ ಹಾಕ್ತೀವಿ ಸರ್.
ಅದಕ್ಕೆ ಇಲ್ಲಿ ಬಂದೀವಿ ನಾವು, ಎಲ್ಲ ಹೋಲ್ಸೇಲ್ ಹಾಕಿ ಕೊಟ್ಬಿಡ್ರಿ.
ಇಲ್ಲ ಇಲ್ಲ ಸರ್, ನೀಡಿ ಈಗ ಪ್ಯಾಕ್ ಮಾಡಿ ಸರ್ ನಮ್ಮ ಹುಡುಗ್ರಿಗೆ ಹೇಳಿ.
ಓಕೆ.
ಅತ್ಯಂತ ನಮ್ಮ ಪ್ರಿಯರಾದಂತಹ ಬ್ರದರ್ ಆದಂಥ ಅಶೋಕಣ್ಣವರು ನಮಗೆ ಈ ಬಾಲಾಜಿ ಹೌಸ್ನಲ್ಲಿ ಅತ್ಯಂತ ಸುರಕ್ಷಿತವಾಗಿ ಅತ್ಯಂತ ನಿವ್ವಳ ಬೆಲೆಯೊಳಗೆ ನಮಗೆ
ಹಾಂ.
ಬೆಲೆ ಬಾಳುವಂಥ ವಸ್ತುಗಳು ಅಥವಾ ಏನಾದರೂ ಜೆರಾಕ್ಸ್ ಗಿರಾಕ್ಸ್ ಇದ್ದರೆ ಅಗದಿ ಕಡಿಮೆ ದರದಲ್ಲಿ ಕೂಡ ಮಾಡಿಕೊಡ್ತಾರೆ. ಮತ್ತು ಜೊತೆಗೆ ಏನಪ್ಪ ಅಂತಂದ್ರೆ ಹಾಸ್ಪಿಟ್ಲಿಗೆ ಬೇಕಾದಂಥ ಸಾಮಾನುಗಳು ಮತ್ತು ಸ್ಕೂಲಿಗೆ ಬೇಕಾದಂಥ ಸಾಮಾನುಗಳು ಅಥವಾ ಮಕ್ಕಳಿಗೆ ರಿಯಾಯಿತಿ ದರದಲ್ಲಿ ಕೂಡ ಇವರು ಕೊಡಲು ಭಾಳಷ್ಟು ಅತ್ಯುತ್ತಮ ಸೇವೆಯನ್ನು ಸಲ್ಲಿಸ್ತಾರೆ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೇನೆ.
ಹಾಂ
ಸರ್, ಬಾಲಾಜಿ ಬುಕ್ ಹೌಸ್ದಾಗ ನಾನು ಈಗ ಪ್ರತಿಯೊಂದು ಸಾಮಾನು ತೊಗೋತೀವಿ.
ಹಾಂ ಹ್ಞೂ
ಅಂದ್ರೆ ಹಾಸ್ಪಿಟಲ್ಸ್ ರಿಲೇಟೆಡ್ ಸಂಬಂಧಪಟ್ಟದ್ರಿ, ಸ್ಟೇಷ್ನರಿ ಸಂಬಂಧಪಟ್ಟಿದ್ದ ಪೇಪರ್ಸು, ಪಿನ್ನು, ಫೈಲ್ಸು, ಕೆಲವೊಂದು ಡಾಕ್ಯುಮೆಂಟ್ ಮೇಂಟೈನ್ ಟ್ಯಾಗ್ಸು ಎಲ್ಲ ತೊಗೋತೀವಿ ರೀ. ಸರ್ವಿಸ್ ಚೆನ್ನಾಗೈತಿ.
ಹ್ಞೂ
ಯಾವಾಗಲೂ ಬಂದ್ರೆ ಸ್ಪಂದಿಸ್ತಾರೆ.
ಹ್ಞೂ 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 ಹ್ಞೂ
ಒಳ್ಳೆಯ ಅಂಗಡಿ. ಮತ್ತು ಈ ಅಂಗಡಿಗೆ ಬಂದ್ರೆ ಒಂದೇ ಕೆಲಸ ಯಾವುದು ಮರೆಯೋಕ್ಕಾಗಲ್ಲ, ಪ್ರತಿಯೊಂದು ವಸ್ತು ಇಲ್ಲೇ ಸಿಗ್ತೈತಿ.
ಹ್ಞೂ ಹ್ಞೂ ಖುಷಿ ಐತೆ.
ಅದೊಂದು ನಮ್ಗೆ ಖುಷಿ ಐತಿ. Thank you. ಹಾಂ, ನಮ್ಮ ಹೆಸ್ರು ಕಾಶಪ್ಪ ಅಂತೇಳಿ.
ತಮ್ಮ ಹೆಸರು ಏನು ಸರ್? ಕಾಶ್ಯಪರ.
ಹಾಂ
ಹಾಂ ಸರ್, ಈಗ ನೀವು ದುಡ್ಡು ಕೊಟ್ಟಿರ್ತೀರಲ್ಲ, ಈಗ ಅದನ್ನು ನೀವು ಹೆಂಗೆ ಇದನ್ನ ಮಾಡ್ತೀರಿ?
ಹಾಂ ರೀ.
ಈಗ ಅವರು ಎಷ್ಟು ಕೊಟ್ಟರು ತೊಗೊಂಡೋಗ್ಬಿಡ್ತೀರಾ? ಮೋಸ ಮಾಡಿದ್ರೆ ಹೆಂಗೆ ಮಾಡ್ತೀರಿ ನೀವು? ಅದ್ರಾಗ ಸ್ವಲ್ಪ ವಿಶೇಷ ಚೇತನ ವ್ಯಕ್ತಿಗಳಲ್ಲ.
ಇಲ್ರಿ ಇಲ್ರಿ, ಹಂಗೇನ್ರಿ ಅಂದ್ರೆ ಮೊಬೈಲ್ದಾಗ ಸ್ಕ್ಯಾನ್ ಮಾಡಿ ತೊಗೊಂಡು ಹೋಗ್ತೀನಿ ರೀ ನಾನು.
ಹೌದಾ?
ಹಾಂ ರೀ.
ಒಂದು ಉದಾಹರಣೆ ಮಾಡಿ ತೋರಿಸ್ರಿ ಒಂದು ಚೂರು.
ತಿಳ್ಕೊರಿ.
ಹಾಂ,
200 ರುಪೀಸ್.
200 ಸರ್ ಅದು?
ಹಾಂ, 200.
100 ರೀ ಸರ್ ಅದು.
200 ರೀ ಅದು.
ಹೆಂಗೆ ನೀವು ಇದು ಐಡೆಂಟಿಫೈ ಹೆಂಗೆ ಮಾಡ್ತೀರಿ?
ಇಲ್ಲಿ ನೋಡ್ರಿ, ಮೊಬೈಲ್ ಹರಿದು ನೋಡ್ರಿ.
ಹಾಂ ಸರ್, 200 ರೂಪಾಯಿ. ಆ ಥರ ನಿಮ್ಗೊಂದು ಇದು ಮೊಬೈಲಲ್ಲಿ ನಿಮ್ಗೆ ಆ್ಯಪ್ ಇರುತ್ತಾನೆ ಸರ್ ಇದು?
RBIದವ್ರು ಮಾಡ್ಯಾರ ಅದನ್ನ. ಹಾಂ, ಆ್ಯಪ್ ಮಾಡ್ಯಾರ ರೀ, ಮನಿ ಅಂಥೇಳಿ ಆ್ಯಪ್.
ಹಾಂ ಹಾಂ, ಏನು ಆ್ಯಪ್ ಸರ್ ಅದು? Money.
ಹಾಂ,
Okay sir, okay, thank you sir.
Okay sir, okay sir.
ಹಾಂ, ಒಳ್ಳೆ ಮಾಹಿತಿ ಕೊಟ್ರಿ ಮೇಡಮರ.
ನಮಸ್ತೆ ಸರ್.
ಏನು ಬಾಲಾಜಿ ಬುಕ್ ಹೌಸಿಗೆ ಬಂದಿರಿ, ಏನೇನು ಕೊಂಡ್ಕೊಳಕ್ಕೆ ಬಂದಿರಿ?
ಇವಾಗ ಸ್ಕೂಲ್ ಸ್ಟಾರ್ಟಿಂಗ್ ಅಲ್ರಿ, ಸ್ಕೂಲ್ ಸ್ಟಾರ್ಟಿಂಗ್ ಇದು ಗೌರ್ಮೆಂಟ್ ರೂಲ್ಸ್ ಪ್ರಕಾರ ಏನೇನ್ ರಿಜಿಸ್ಟರ್ ಎಲ್ಲ ಬೇಕಾಗ್ತಾವಲ್ರಿ, ಸ್ಟೇಷನರಿ ಮಟೀರಿಯಲ್ ಏನೇನ್ ಬೇಕಾಗ್ತೈತಲ್ರಿ, ಅದೆಲ್ಲ ತಗೊಂಡ್ ಹೋಗ್ತೀವಿ.
ಹ್ಞೂ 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 ಪ್ರತಿ ಹಾಂ
ಸ್ಕೂಲ್ ಬಿಗಿನಿಂಗ್ ಇಂದ ಹಿಡಿದು ಎಂಡ್ ವರೆಗೂ ನಮ್ಗೆ ಹೋಲ್ ಇಯರ್ ಏನೇನ್ ಮಟೀರಿಯಲ್ ಬೇಕಾಗ್ತೈತಲ್ರಿ, ಇದೇ ಬಾಲಾಜಿ ಬುಕ್ ಹೌಸ್ ಒಳಗನ ತಗೋತೀವ್ರಿ ನಾವು.
ಹ್ಞೂ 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 ಯಾವಾಗಲೂ ಇದೇ ಅಂಗಡಿಗೆ ಬರ್ತಿರ್ತೀರಿ?
ಇದೇ ಅಂಗಡಿಗೆ ಬರ್ತೀವ್ರಿ.
ಹ್ಞೂ, ಹೆಂಗೆ ಕೊಡ್ತಾರೆ ರೀ ರೇಟ್ ಇವರು?
ರೀಸನೇಬಲ್ ರೇಟ್ ಇರುತ್ರಿ, ರೀಸನೇಬಲ್ ರೇಟ್ ಇರುತ್ರಿ.
ಹಾಂ
ನಮ್ದು ಪ್ರೈವೇಟ್ ಸ್ಕೂಲ್ ಅಲ್ರಿ, ಒಂದೊಂದ್ ಸರ್ತಿ ಗೌರ್ಮೆಂಟ್ ಡಾಕ್ಯುಮೆಂಟ್ಸ್ ನಮಗ ಗೊತ್ತಾಗೋದಿಲ್ಲ ರಿಜಿಸ್ಟರ್, ಈ ತರ ತಗೋಬೇಕು ಅಂತೇಳಿ ಅವರೇ ಸರ್ ಸಜೆಸ್ಟ್ ಮಾಡ್ತಾರೆ.
ಹಾಂ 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 ಓಹೋ, ಸೂಪರ್ ಮೇಡಮ್ ಅವರೇ. ಯಾವ ಯಾವ ಶಾಲೆ ತಮ್ಮದು?
ನಮ್ದು SRS school ರೀ, ಚಳಗೇರಿ ರೀ, ಚಳಗೇರಿ.
ಹ್ಞೂ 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 ಚಳಗೇರಿ. ಹಾಂ, ತಮ್ಮ ಹೆಸರು ಮೇಡಮ್ ಅವರ?
ಪೃಥ್ವಿ ಸಂಗಮ್ ಅಂತ ಹೇಳಿ.
ಹಾಂ, ಏನು ಟೀಚ್ ಮಾಡ್ತೀರಿ ತಾವು?
ಸೈನ್ಸ್ ರೀ.
ಸೈನ್ಸು. ಓಕೆ ಮೇಡಮ್ ಅವರೇ, thanks madam.
Attendance book ರೀ, ಚಿಲ್ಡ್ರನ್ ಅಟೆಂಡೆನ್ಸ್ ಬುಕ್ ರೀ, ಆಮೇಲೆ ರಿಜಿಸ್ಟ್ರಿ, ಆಮೇಲೆ ವಾರ್ಷಿಕ ಕ್ರಿಯಾ ಯೋಜನೆ ರೀ, ಆಮೇಲೆ ಮಾರ್ಕರು, ಸ್ಟೆಪ್ಲರು, ಲಾಕು, ಆಮೇಲೆ ಇಂಕ್ ಪ್ಯಾಡ್ ರೀ, ಆಮೇಲೆ ಮಾರ್ಗದರ್ಶಿ ಪುಸ್ತಕ ಎಲ್ಲ ರೀ, ಆಮೇಲೆ CC book ರೀ ಅವೆಲ್ಲ.
ಹ್ಞೂ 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 ಇಷ್ಟೆಲ್ಲ ಸ್ಕೂಲ್ ಬೇಕಾದಂಥ ಐಟಮ್ಸ್ಗಳನ್ನು ತೊಗೊಂಡೋಗ್ಬಿಡ್ತಾರೆ ಇಲ್ಲಿ, ಎಲ್ಲ ಸಿಗ್ತಾವೆ ಇಲ್ಲಿ.
ಕಾರ್ಡ್ ಸೀಟು, ನೋಟ್ಬುಕ್ಕು ಎಲ್ಲ. ಹಾ ರೀ, ಎಲ್ಲ ಸಿಗ್ತಾವ್ರಿ.
ಹಾಂ ಹಾಂ ಹಾಂ
ಒಂದೇ ಕಡೆ ಬಂದ್ವಿ ಅಂದ್ರೆ ನಮಗ್ ಬೇರೆ ಕಡೆ ಹೋಗೋ ನೆಸೆಸರಿನೇ ಬರೋದಿಲ್ರಿ.
ಹಾಂ ಹಾಂ ಎಲ್ಲ ಸಿಕ್ಬಿಡ್ತವೆ.
ಇಲ್ಲೇ ಬಂದ್ವಿ ಅಂದ್ರೆ ಎಲ್ಲ ಇದು ಮಾಡ್ತಾರೆ. ಹಾ ರೀ.
ಹಾಂ ಹಾಂ, ಮಾರ್ಕೆಟ್ಲಿಂದ ಬಂದಿರಿ, ಯಲಬುರ್ಗ ತಾಲೂಕನ್ ಸರ್?
ನಾವು ಮಾರ್ಕೆಟ್ ಯಲಬುರ್ಗ ತಾಲೂಕು ಮಾರ್ಕೆಟ್.
ಹಾಂ ಸರ್.
ಆಮೇಲೆ ಎಲ್ಲ ಸಾಮಗ್ರಿಗಳು ಅತ್ಯುಪಯುಕ್ತವಾಗಿರ್ತವೆ.
ಹಾಂ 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 ಹಾಂ
ಒಳ್ಳೆ ರೀಸನೇಬಲ್ ರೇಟ್ ಕೊಡ್ತಾರೆ.
ಹಾಂ ಸರ್.
ನಮ್ಮ ಸ್ಕೂಲಿಗೆ ಮಕ್ಳಿಗೆ ಬೇಕಾದಂಥ ಎಲ್ಲ ಮಟೀರಿಯಲ್ಸು ಇಲ್ಲಿ ಇರ್ತಾವೆ.
ಹಾಂ, ನಿಮ್ಮದು ಯಾವ ಊರು ಶಾಲೆ ಸರ್?
ನಮ್ಮದು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ, ಕೃಷ್ಣಾಪುರ.
ಕೃಷ್ಣಾಪುರ. ನಿಮ್ಮನ್ನ ಹೆಂಗೆ ನೋಡ್ಕೊಂತಾರೆ, ಯಾವ ರೀತಿ ಇದು ಮಾಡ್ತಾರೆ?
ಏ ಸ್ವಂತ ತಮ್ಮ ನೋಡ್ಕೊಂಡ ನೋಡ್ಕೊಂತಾರೆ ಸರ್.
ಹಾಂ
ಸ್ವಂತ ತಮ್ಮ ನೋಡ್ಕೊಂಡ ನೋಡ್ಕೊಂತಾರೆ ರೀ.
ಹಾಂ ಹಾಂ
ಹಂಗೇನು ಭೇದ ಭಾವ ಮಾಡಲ್ಲ ನಾವು ಅವರು ಇವರು ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಒಂದೇ ತಟ್ಟೆಲಿ ಊಟ ಮಾಡ್ತೀವಿ ಕುಂತ್ಕೊಂಡು.
ಹಾಂ
ಎಲ್ಲ ನಾವು ಅಣ್ಣ ತಂಗಿ ಅಕ್ಕ ತಂಗಿ ಇದ್ದಾಗೆ ಇದೀವಿ ಸರ್. ಇಲ್ಲಿ ನಮ್ದು ಅಂಗಡಿ ಅಂತ ನಾವು ಕೆಲಸ ಮಾಡ್ತೀವಿ.
ಹಾಂ ಹಾಂ ಎಷ್ಟು ಜನ ವರ್ಕ್ ಮಾಡ್ತೀರಿ ಇಲ್ಲೆಲ್ಲ?
ಇಲ್ಲಿ ರೀಸೆಂಟಾಗಿ ಒಂದು ಇಬ್ಬರು ಬಂದಾರೆ ಸರ್.
ಹಾಂ, 5 ಜನ ಕೆಲಸ ಮಾಡ್ತೀರಿ.
ಒಂದು ಐದು ಜನ ಕೆಲಸ ಮಾಡ್ತೀವಿ ನಾವು. ಹಾಂ ರೀ.
ಯಾವ ಊರು ಸರ್ ನಿಮ್ಮದು?
ನಮ್ದು ಇದೇ ಊರು ಸರ್.
ಇದೇ ಊರು.
ಹಾಂ ಸರ್.
ಹಾಂ, ಎಷ್ಟು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಿದ್ದೀರಿ?
ವರ್ಷ ಅಲ್ಲ ಸರ್, ಒಂದು 4-5 ತಿಂಗಳಿಂದ ಇಲ್ಲಿ ಕೆಲಸ ಮಾಡ್ತೀವಿ. ಹ್ಞೂ ರೀ.
4-5 ತಿಂಗಳಿಂದ. ಮೊದಲು ಎಲ್ಲಿ ಮಾಡ್ತಿದ್ರಿ?
ಇಲ್ಲ ಸರ್, ನಂದು BCom complete ಆಯ್ತು ಸರ್.
ಹಾಂ ಹಾಂ, ಓದ್ತಿದ್ದೀರಿ.
ನೆಕ್ಸ್ಟ್ ಇಲ್ಲಿ ಕೆಲ್ಸಕ್ಕೆ ಬಂದೀನಿ. ಹ್ಞೂ ಸರ್.
ಹ್ಞೂ ಹ್ಞೂ. ಏನು ಅನಿಸುತ್ತೆ ಸರ್ ಇಲ್ಲಿ ಈಗ ಬುಕ್ ಹೌಸ್ನೊಳಗೆ ವರ್ಕ್ ಮಾಡ್ತೀರಲ್ಲ?
ಏನಿಲ್ಲ ಸರ್, ಒಂದು ಹೊಸ ಅನುಭವ ನಮಗೆ.
ಹ್ಞೂ ಹ್ಞೂ ಹ್ಞೂ.
ಮೊದಲು ಇವೆಲ್ಲ ಮಾಡಿಲ್ಲ ಸರ್, ಫಸ್ಟ್ ಇಲ್ಲೇ.
ಈ ಕಸ್ಟಮರ್ಸ್ ಇಲ್ಲೆಲ್ಲ ಹಿಂಗೆ ಬರ್ತಾರಲ್ಲ, ಆಗ ಬಂದಾಗ ಏನು ಅನ್ಸುತ್ತೆ ಫೀಲ್, ಏನು ಯಾವ ಥರ ಇರುತ್ತೆ ನಿಮ್ಮದು?
ಹಾಂ ಸರ್. ಏನಿಲ್ಲ ಸರ್, ಅವರು ಟೀಚರ್ಸ್ ಎಲ್ಲ ಕರೆಕ್ಟಾಗಿ ಮಾತಾಡ್ತಾರೆ, ನಾವು ಕರೆಕ್ಟಾಗಿ ಮಾತಾಡ್ತೀವಿ, ಹಂಗೇನಿಲ್ಲ ಸರ್.
ಶಿಕ್ಷಕರು? ಹಾಂ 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 ಹಾಂ
ನಾವು ನಮ್ಮ ಅಂಗಡಿ ಅಂತಲೇ ಮಾಡ್ತೀವಿ ರೀ.
ಹಾಂ.
ಆ ಓನರ್ ಹಂಗಾದಾರೆ ಸರ್, ಸ್ವಂತ ನಮ್ಮ ಅಣ್ಣ ಇದ್ದಂಗೆ ಅದಾರೆ. ಅವ್ರೇನು ಭೇದ ಭಾವ ಮಾಡಲ್ಲ, ಒಬ್ರಿಗೆ ಒಬ್ರಿಗೆ ಏನು ಇದು ಮಾಡಲ್ಲ.
ಹ್ಞೂ. ಈ ರೇಟಿನ ಬಗ್ಗೆ ಎಲ್ಲ ಹೆಂಗಿರುತ್ತೆ ಇಲ್ಲಿ?
ರೇಟಿನ ಬಗ್ಗೆ ಎಲ್ಲ ಡಿಸ್ಕೌಂಟ್ ಸರ್ ನಮ್ಮದು.
ಹ್ಞೂ.
ಒಂದು ಹೊರಗೆ ಐಟಮ್ಸ್ ಏನು ರೇಟ್ ಐತೆ ಅದ್ರದ್ದು 0.5% ನಮ್ಮ ಕಡೆ ಇರುತ್ತೆ ಸರ್.
ಹಾಂ ಹಾಂ.
ಎಲ್ಲ ಅಮೌಂಟು ಕಡಿಮೆ ಹೆಚ್ಚು ಕಡಿಮೆ ಸರ್.
ಅದೇನೋ 25% ಇದನ್ನು ಕೊಡ್ತೀರಂತಲ್ಲ, ಅದು ಯಾವುದ್ರ ಮೇಲೆ ಅದು?
ಅದು ಕ್ಲಾಸ್ಮೇಟ್ ಸರ್, ಕ್ಲಾಸ್ಮೇಟ್ ಎಲ್ಲ ಐಟಮ್ಸ್ ಮೇಲೆ 25% ಡಿಸ್ಕೌಂಟ್ ಇರುತ್ತೆ ರೀ.
ಹಾಂ ಹಾಂ ಹಾಂ.
ಯಾವುದಾದ್ರೂ ತೊಗೊಳ್ಳಿ ಕ್ಲಾಸ್ಮೇಟಲ್ಲಿ, ಎಲ್ಲಕ್ಕೂ 25% ಡಿಸ್ಕೌಂಟ್ ಇರುತ್ತೆ ಸರ್.
ಹ್ಞೂ ಹ್ಞೂ.
ಪ್ರತಿಯೊಂದ್ರ ಮೇಲೆ 25 ಡಿಸ್ಕೌಂಟ್ ಇರುತ್ತೆ. ನೀವು ಎಷ್ಟು ಬೇಕಾದರೂ ತೊಗೋಬೋದು.